ಹಿಂಗೈತತ್ತೆ ಎರಡೆಳೆ ಸರ ಅಂತನು. ಯಪ್ಪ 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 ಅತ್ತೆ, ಇದನ್ನು ಸುಮ್ಮನೆ ಮಾರದೇ ಬೇಡ, ಹಂಗೆ ಇಕ್ಕೊಂಡು ನಾನು ಹಾಕ್ಯಂತೀನಿ ಸರನ, ನಾನು ಹಾಕ್ಯಂತೀನಿ, ನಾನು ಯಾರಿಗೂ ಕೊಡಲ್ಲ, ನಾನು ಮಾರಕ್ಕೆ ಕೊಡಲ್ಲ. ಇದನ್ನ ಸರ ನೋಡ್ತಿದ್ರೆ ನನಗೆ ಹಾಕಬೇಕು ಅಂತ ಅನ್ನಿಸ್ತೈತೆ. ಅವಳು ಬೇರೆ ವೀಣಾ ಮೂರು ಲಕ್ಷ ದುಡ್ಡ ನನಗೆ ಕೊಡ್ರಿ, ಎರಡು ಲಕ್ಷ ನೀವು ತಾಳ್ರಿ ಅಂತ ಹೇಳವಳೆ, ಐದು ಲಕ್ಷಕ್ಕೆ ಹೋಗುತ್ತೆ ಅಂತ ಹೇಳಿ ಹೇಳವಳೆ. ಅಯ್ಯೋ ಅವಳೇನು ಹೇಳ್ತಾಳೆ, ಅಯ್ಯೋ ಇಕ್ಕಿತ್ತಾಗೆ ಕಳೆದೋತು ಕಣೆ ಅಂತ ಹೇಳಿ ಹೇಳ ಅಷ್ಟೇನೆ. ಹ್ಞೂ ಇಲ್ಲಿ ಇಕ್ಕಿದ್ವಿ ಕಣೆ, ಏನಾತ ಏನೋ ಹ್ಞೂ ನಮಗೆ ಗೊತ್ತೇ ಇಲ್ಲ ಅಂತ ಹೇಳಿ ಏನೋ ಒಂದು ಹೇಳಿರಾತು. ಹ್ಞೂ ಅಲ್ಲ ಮತ್ತೆ ನನಗಿದನ್ನ ಕೊಡೋಕ್ಕೆ ಮನ್ಸು ಬರ್ತಿಲ್ಲ. ಹ್ಞೂ ಎಷ್ಟು ಚೆನ್ನಾಗೈತತ್ತಿ ಅಂತ ಒಳ್ಳೆ ಸರ ಮಾಡ್ಸ್ಯವ್ರೇ ಯಪ್ಪ. ನೋಡ ಗಿರ್ಜಿಂಬೆನ ಹ್ಞೂ ಕಣೆ. ಹ್ಞೂ ನೋಡು ನಮ್ಗೆ ಅದೃಷ್ಟಿಲ್ಲ. ಹ್ಞೂ ಹಿರೇ ಮನಸ್ತಿ ನಾನು. ಹ್ಞೂ ದೊಡ್ಡ ಸೊಸೆ ನಾನು, ಕರಿಯಜ್ಜರ ದೊಡ್ಡ ಸೊಸೆ. ಹ್ಞೂ ನಮ್ಮ ಸಾಕಜ್ಜಿಯರ ಗಂಡನ ಹೆಸ್ರು ಕರಿಯಜ್ಜ. ಹ್ಞೂ ಕರಿಯಜ್ಜನ ದೊಡ್ಡ ಸೊಸೆ ನಾನು. ಹ್ಞೂ ದೊಡ್ಡ ಸೊಸೆ ನಾನು ಈ ಕಿರಿ ಸೊಸೆಯಾಗಿ ಇವತ್ತು ನಾನು ಎರಡೆಳೆ ಸರ ಹಾಕ್ಕೊಂಡಿಲ್ಲ ಅಂದರೆ ನನಗಿನ್ನ ಏಳು ಸಿಕ್ಕಲ್ ಸರ ಹಾಕ್ಯಂಡ್ರೆ ಎಲ್ಲ ನಮ್ಮ ಮರ್ಯಾದೆ ಇರುತ್ತೇನೆ ಊರಾಗಿ. ಹ್ಞೂ ಅಯ್ಯೋ ಏಳು ಸಿಕ್ಕಾರಂತಾರೋ, ಹೆಂಗೆ ದುಡ್ದು ಎರಡೆಳೆ ಸರ ಮಾಡಿಸ್ಕೊಂಡವ್ರೆ, ಎರಡೆಳೆ ಸರ ಹಾಕ್ಯಂಡವಳೆ ಅಂತ ಜನ ಕೊಂಡಾಡ್ತಾರೆ. ಹ್ಞೂ ಅವಳು ಗಿರ್ಜಿಂಬೆ ಮ್ಯಾಕ್ ಹೋಗ್ಬಿಡ್ತಾಳೆ. ಹ್ಞೂ ಹಂಗಂತಿದಂಗೆನೆ ಮ್ಯಾಕ್ ಹೋಗ್ಬಿಡ್ತಾಳೆ ಅವ್ರು ಹಂಗೆ. ಯಾರನ ಅಯ್ಯೋ ಚೆನ್ನಾಗೇ ಇದು ಮಾಡ್ಕೊಂಡಿದ್ಯಾ, ಸರ ಮಾಡಿಸ್ಕೊಂಡಿದ್ಯಾ, ಮನೆ ಕಟ್ಟಿದ್ಯಾ ಅಂತ ಅಂತಿದಂಗೆ ಮ್ಯಾಕ್ ಹೋಗ್ಬಿಡ್ತಾಳೆ. ಹ್ಞೂ ಇವತ್ತು ನಮ್ಮ ಮನೆ ಇಲ್ಲ ಏನಿಲ್ಲ, ಅವಳು ಮನೆ ಕಟ್ಕೊಂಡ್ಲು, ನನಗಿನ್ನ ಏಳು ಸಿಕ್ಕಾಳು ಅಮ್ಮಂಗಾಗುತ್ತೆ. ಹ್ಞೂ ನೋಡಮ್ಮ ಹೆಂಗೆ ಮಾಡ್ಸಿದ್ದಾರ ನನ್ನ ಮಕ್ಕಳು. ಅಲ್ಲ ಐದು ಲಕ್ಷ ರೂಪಾಯಿ ದುಡ್ಡು ಕುಡಿಕೊಂಡು ಇನ್ನು ಹೆಂಗೆ ಮಾಡ್ಸಿದ್ದಾರೆ ಎರಡೆಳೆ ಸರನ. ನೋಡತ್ತೆ ನೋಡ್ತಾ ಇದ್ದಾರೆ ಸರನ ನಿನ್ನ ಕೈಲಿ. ಹ್ಞೂ ಅದೇನು ಮಾತಾಡ್ತಾರೆ ನೋಡೋಣ ಅದೇಲಿ. ಹ್ಞೂ ಅದೇ ನೋಡಿ ಎರಡೆಳೆ ಸರ ತಂದು ನೋಡ್ತಾ ಇದ್ದಾರೆ ನೋಡು, ಎಷ್ಟಿರ್ಬೇಡ ಹಂಗೆ ಹಂಗೆ ಹೇಳ್ಬೇಕಷ್ಟೆ. ಅವಳೇನು ಇವಾಗ ಗಿರ್ಜಿಂಬಿಗೆ ಸರ ಸಿಗಬಾರ್ದು ಅಂತ ಮಾಡ್ತಾ ಇರೋದಷ್ಟೇ ಈ ಕೆಲಸನ. ಅದಕ್ಕೇನೆ ಈ ಸರನ ಸುಮ್ಮನೆ ಅಯ್ಯೋ ನಮ್ಮ ಮನೆ ಇಕ್ಕಿದ್ದೆ ಕಣೆ, ಯಾರು ನೋಡಿ ಯಾರು ತಗೊಂಡೋದ್ರು ಏನೋ ಅಂತೇಳಿ ಹೇಳ್ಬೇಕಷ್ಟೇ. ಹ್ಞೂ ಅದಕ್ಕೇನು ಗೊತ್ತಾಗಲ್ಲ ಏನಿಲ್ಲ. ಮತ್ತೆ ಹಂಗೆ ತೆಗ್ದಿಕ್ಕಿ ಮಾರೋದು ಬೇಡ ಕಾಣುತ್ತೆ. ಹ್ಞೂ ಮಾರಿರೇ ಒಂಥರ ಅಯ್ಯೋ ಮಾರ್ಬಿಟ್ವಲ್ಲಪ್ಪ ಅನಿಸುತ್ತೆ. ಹ್ಞೂ ಮಾರೋದು ಬೇಡ, ಯಾಕೆ ಮಾರೋಣ, ಮಾಡ್ಸೋದು ಬಲ್ ಕಷ್ಟ, ಮಾರೋದು ತುಂಬ ಸುಲಭ. ಹ್ಞೂ ಅದಕ್ಕೆ ಮಾರೋದು ಬೇಡ, ಹಂಗೆ ಇಕ್ಕೊಂಡು ಇನ್ನೊಂದು ಎರಡು ದಿನ ಬಿಟ್ಕೊಂಡು ಅವರೆಲ್ಲ ಮರ್ತ್ಕೊಂತಾರಲ್ಲ, ಆವಾಗ ಬೇಕಾದರೆ ನಾನು ಹಾಕ್ಯಂಬ್ತೀನಿ. ಹ್ಞೂ ಎರಡೆಳೆ ಸರನ ನಾನು ಹಾಕ್ಯಬೇಕಾ ಗೀತನ ಮುಂದೆ. ಹ್ಞೂ ಆ ಗೀತನ ಮುಂದೆ ಹಾಕ್ಕೊಂಡು ನಾನು ಚೆನ್ನಾಗಿರ್ಬೇಕು ಅವಳಿಗೆ. ನಾನು ಅವಳ್ದು ಉಂಟು ಎಳೆದೈತೆ, ನಂದು ಎರಡು ಎಳೆದೈತೆ ಅಮ್ಮಂಗೆ ಹಾಕ್ಯಂಬ್ತೀನಿ ಕಾಣತ್ತೆ. ನಾನು ಇನ್ನೊಂದು ಆರು ತಿಂಗಳು ಬಿಟ್ಟರೆ, ಒಂದು ಮೂರು ನಾಲ್ಕು ತಿಂಗಳು ಬಿಟ್ಟರೆ ಮಾರ್ಕೊಂತಾರೆ. ಹ್ಞೂ ಅಲ್ಲೇ ಹ್ಞೂ ಮಾರಿತಾರೆ ಹೇಳಿ, ನನ್ನ ತಿಂಗಳು ಎರಡು ತಿಂಗಳು ಹಂಗೆ ಮಾರಿತಾರೆ. ಆಮೇಲೆ ಅಯ್ಯೋ ಇಂಥ ಡಿಸೈನ್ ಯೋಸಿರ್ತವೆ. ಹ್ಞೂ ನಾವು ಮಾಡ್ಸಿದ್ವಿ ಅಂತ ಹೇಳೋದು. ಹ್ಞೂ ನಾವು ಮಾಡ್ಸಿದ್ವಮ್ಮ, ಇವ್ರ ಇವ್ರ ಯಾರ ಇವ್ರ ಸಂಬಂಧಿಕರೆಲ್ಲ ಮಾಡಿಸ್ಕೊಟ್ರು ಅಂತ ಹೇಳಿ ಹೇಳೋದು. ಹ್ಞೂ ಸುಮ್ಕಿರಿ, ಏನು ತಲೆ ಕೆಡಿಸ್ಕೊಬೇಡ, ಯಾರು ಏನಾನ ಮಾತಾಡ್ಲಿಲ್ಲ, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ಹ್ಞೂ ಸುಮ್ಮನೆ ಹಾಕ್ಯಮದಂತೆ ಹಾಕ್ಯ, ಎಷ್ಟು ಚೆನ್ನಾಗೈತೆ ಹಂಗೇನೆ. ಹ್ಞೂ ನೋಡಮ್ಮ ಎಂಥ ಒಳ್ಳೆ ಸಾ ಇನ್ನು ಹೆಂಗೆ ಮಾಡಿಸಿದ್ದಾರೆ, ಇನ್ನು ಹೆಂಗೆ ದುಡ್ದಿದ್ದಾರೋ ಅಮ್ಮಂಗಾಗುತ್ತೆ. ಹ್ಞೂ ತಾಳಿ ಬೇವಸಿ ಮುಂದೆ ಮಾಡ್ತೀನಿ. ಅಲ್ಲ ಎಷ್ಟಿರ್ಬೇಡ ಹೇಳಿ. ಹ್ಞೂ ಅಲ್ಲ ನಮ್ಮ ಗಿರ್ಜಿಂಬೆ ಸರ ಕತ್ಕೊಂಬಂದು ಎಷ್ಟು ಚೆನ್ನಾಗೈತೆ ಅಂತ ನೋಡ್ತಾ ಕೂತ್ಕೊಂಡವಲ್ಲ ಎರಡೂ. ಹ್ಞೂ ಕಪಲಾಟ್ನಂತವೆಲ್ಲ. ಹ್ಞೂ ಮಾಡಿಸ್ಕೊಂಬ ಯೋಗ್ಯತೆ ಇಲ್ಲ, ಬೇರೆ ಯಾರ್ದು ಕತ್ಕೊಂಬಂದವ್ರೆ. ಬಂಗಾರನ ಕದಿಬಾರ್ದು ಅಂತಾರಲ್ಲತ್ತೆ, ಬಂಗಾರ ಸಿಗಬಾರ್ದು ಕದಿಬಾರ್ದು ಅಂತ ಹೇಳ್ತಾರೆ. ಹ್ಞೂ ಬೆಳ್ಳಿ ಆದ್ರೆ ಇನ್ನೂ ಆಸೆ, ಕದಿಬಾರ್ದು, ಬೆಳ್ಳಿ ಸಿಕ್ಕಿರೋ ಒಳ್ಳೇದು, ಬಳ್ಳಿ ಬೆಳ್ಳಿ ತಗೊಂಡ್ರೆ ಒಳ್ಳೇದು ಅಂತ ಹೇಳ್ತಾರೆ. ಹ್ಞೂ ನಾವಿವಾಗ ಬಂಗಾರ ಕತ್ಕೊಂಬಂದಿದೀವಲ್ಲ, ಏನಾಗಲ್ಲ? ಅಯ್ಯೋ ನೀನು ಬೆಳ್ಳಿ ತಗೊಂಡು ಏನು ಮಾಡ್ತೀಯ? ಎಲ್ಲರೂ ಬಂಗಾರ ಸರನೇ ಮತ್ತೆ ಕತ್ಕೊಂಡು ಹೋಗೋದು ಕಳ್ರಲ್ಲ. ಹ್ಞೂ ಕಳ್ರಲ್ಲ ಅಲ್ಲಾಡಲ್ಲ ಹೆಂಗೆ ತಗೊಂಡೋಗ್ತಾರೆ ಬಂಗಾರನೋ ದುಡ್ಡು ಯಾತನ ಸಿಕ್ಕಿರ್ ಬಿಡ್ತಾರೆ ಅವರು. ಏ ನೀನು ಅಲ್ಲ ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಿ ಓಡ್ತಾರಲ್ಲ, ಅದಕ್ಕೆ ನಾನು ಹ್ಞೂ ಎಲ್ಲ ಬಂಗಾರ ಸಿಗಬಾರ್ದು ಭಾಳ ಕೆಟ್ಟದ್ದು ಅಂತ ಹೇಳ್ತಾರೆ. ಏ ಜನಗಳಿಗೇನು ಹೇಳ್ತಿರ್ತಾರೆ ಒಂದ್ರಕ್ಕೊಂದು ಒಂದ್ರಕ್ಕೊಂದು ಹುಟ್ಟಿಸ್ಕೊಂಡು. ಹ್ಞೂ ಎಲ್ಲಿ ನೋಡಿಲಿ ಬಂಗಾರ ಸಿಕ್ಕರೇನೆ ಮತ್ತೆ ಒಳ್ಳೇದು. ಹ್ಞೂ ಬಂಗಾರ ಸಿಗಲಿಲ್ಲ ಅಂತಂದ್ರೆ ಏನು ಮಾಡ್ತೀಯ? ಇವಾಗ ಬಂಗಾರ ಸಿಗತ್ಕೆ ಮತ್ತೆ ಹ್ಞೂ ಎಲ್ಲ ಸ್ಯಾನ್ ಸ್ಯಾನೆ ದುಡ್ಡು ಮಾಡೋದು, ಬೆಳ್ಳಿ ಸಿಕ್ಕರೆ ಯಾತ್. ಹ್ಞೂ ಅಯ್ಯೋ ನೀನು ಅವೆಲ್ಲ ಹೇಳಕ್ಕೆ ಮಾಡ್ಕೊಳೈತಿ, ಹಂಗೆ ಹಿಂಗೆ ಅದು ಹಂಗೆ ಹಿಂಗೆ ಅಂತ ಇವೆಲ್ಲ ಜನಗಳನ್ನ ಎಳ್ಸ್ಕೊಂಬಂದಿರೋದು. ಹ್ಞೂ ಅವೆಲ್ಲ ನಮ್ಮ ಮೂಢನಂಬಿಕೆ, ನಾನೆಲ್ಲ ಅವೆಲ್ಲ ಯಾತು ನಂಬಲ್ಲ. ಹ್ಞೂ ನಾನೇನಿಲ್ಲ ಅಂತವೆಲ್ಲ ಬಂಗಾರ ಸಿಗದ ಅಂತವೆಲ್ಲ ನಂಬಲ್ಲ ನಾನು. ಹ್ಞೂ ನಾನು ಮೂಢನಂಬಿಕೆ ನಂಬೋದೇ ಇಲ್ಲ. ನಾನು ಏನಿದ್ರು ಏ ನಾನು ಏನಿಲ್ಲ. ಹ್ಞೂ ಅದೇನಾಗುತ್ತಾ ಆಗಲಿ, ಹಣೆ ಬರ್ದಾಗ ಇದ್ದಿದ್ದಾಗುತ್ತೆ ಅಂತೀನಿ. ಹ್ಞೂ ನೀನು ಇವತ್ತು ಇದಕ್ಕಿರೋ ಬೆಲೆ ಬೆಳ್ಳಿಗೈತಿ, ನೀನು ಬೆ ಇರೋ ಬೆಲೆ ಇದ್ದೇ ಇರುತ್ತೆ. ಚಂದಕ್ಕೆ ಇವಾಗ ಐದು ಲಕ್ಷ ರೂಪಾಯಿ ದುಡ್ಡು ಇವಾಗ ನಮ್ಮ ಮಾರು ದುಡ್ಡಾರು ತರ್ಬೋದಾ? ಹಾಂ ಒಳ್ಳೇದೇನೆ ಬಂಗಾರ ಸಿಗೋದು. ಹ್ಞೂ ಯಾರು ಹೇಳಿದ್ದು ಒಳ್ಳೇದು ಅಂತಲೇ ಅಂದ್ಕೋಬೇಕು. ನೋಡಿ ನೋಡು, ನೀನು ನಮ್ಮ ಮನೆ ಕಳ್ತನ ಮಾಡ್ಕೊಂಡು ಹೋಗೋಕ್ಕೆ ಹೇಳಿದ್ಯಾ ಅವ್ರಿಗೆ. ಅಲ್ಲ ನೋಡು ಅವರು ಯಾವ ರೀತಿ ಮಾತಾಡ್ತಾ ಇದ್ದಾರೆ ನೋಡಿ, ನೋಡು ಅವ್ರ ಬುದ್ಧಿ ಅಂತ ತಿಳ್ಕ. ಬಟ್ಟೆ ಸರ ಹಾಕ್ಕೊಂಡು ಎಲ್ಗನ ಹೋಗ ನಮ್ಮ ಹಂಗಾಗುತ್ತೆ. ಹ್ಞೂ ಅಂದರೆ ಒಬ್ರು ಹಾಕ್ಯಂಡ ಒಬ್ರು ಹಾಕ್ಯಂಬಂಗಿಲ್ಲ, ತಾಳೆ ಹಾಕಿಸ್ಲಿಲ್ಲ ಅಂದರೆ ಇಬ್ಬರಳು ಹಾಕ್ಯಬೋದಾಗಿತ್ತು. ಏ ನಾನು ದಿನ ಹಾಕ್ಯಂಬ್ತೀನಿ ಕಾಣತ್ತೆ. ಹ್ಞೂ ಇನ್ಮೇಲಿಂದನ ಇನ್ನೊಂದು ಒಂದೆರಡು ದಿವ್ಸ ಬಿಟ್ಕೊಂಡು ನಾನು ದಿನ ಹಾಕ್ಯಂಬ್ತೀನಿ, ನನಗೆ ತೆಗ್ದಿರ್ತೀನಿ, ಹಿಂಗೆ ಮಿಂಚುತ್ತೆ ಯಪ್ಪ ದೇವ್ರೆ. ಹ್ಞೂ ಸರ ಹಾಕ್ಯಂಡು ಹೋಗ್ಬಿಟ್ರೆ ಎಲ್ಲರೂ ಅಯ್ಯೋ ಎರಡು ಎಳೆ ಸರ ಮಾಡ್ಸ್ಯಾರ, ಎರಡು ಎಳೆ ಸರ ಮಾಡ್ಸ್ಯಾವ್ರೆ ಅಂತ ನನ್ನಂತೂ ಕೊಂಡಾಡ್ತಾರೆ. ಹ್ಞೂ ಎರಡು ಎಳೆ ಸರ ಅಲ್ಲ, ಅದಕ್ಕೆ ನನಗೆ ನಾನು ಭಾಳ ಇಷ್ಟ ಆಯಿತು. ಹ್ಞೂ ಎಷ್ಟು ಚೆನ್ನಾಗೈತೆ ಆ ಗಿರ್ಜಿಂಬೆ ಅಂತ ಆಕೆ ಮಕ್ಳು ಋಣ ಇಲ್ಲ, ಇದು ನನಗೆ ಆಕೆ ಮಕ್ಳು ಋಣ ಐತಿ. ಹ್ಞೂ ಅದಕ್ಕೆ ನನಗೆ ತಗೊಂಬಂದ್ಬಿಟ್ಟಿದ್ದೀನಿ. ಹ್ಞೂ ಹೆಂಗೆ ಒಳ್ಳೆ ಕೆಲಸ ಮಾಡಿದೆ ಬಿಡತ್ತ. ಹ್ಞೂ ನಿಂಗೆ ಕೂಲಿ ಹೋಗೋಕ್ಕಾಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಕೂಲಿ ಹೋಗೋಕ್ಕಾಗಲ್ಲ ಆಗಲ್ಲ ಅಂತ ಅಂತೀಯ, ಕಾಯಿಲೆ ಹೇಳ್ತೀಯ, ಹೆಂಗೆ ಎರಡು ಎಳೆ ಸರ ನಾನು ತಂದು ಕೊಟ್ಟಲ್ಲ. ಹ್ಞೂ ಅದೇ ನಮ್ಮ ಪುಣ್ಯ. ಹ್ಞೂ ಹೆಂಗ ಬಿಡತ್ತ, ಒಳ್ಳೆ ಕೆಲಸ ಮಾಡಿದೆ. ಹ್ಞೂ ಯಾರು ಹೇಳಿದ್ ನೀನು? ವೀಣಾನೇ ಹೇಳಿದ್ಲಾ? ಅವಳೇ ಹೇಳಿದ್ಲು ತಂದಿಕ್ಕೆ ಅವ್ರು ಹೆಂಗೆ ಅದು ಯಾರನ್ನ ಹೊತ್ಕೊಂಡು ಹೋಗ್ಬೇಕು, ಹಂಗೆ ಮಾಡಬೇಕು ಅಂದ್ಲು. ಅದಕ್ಕೆ ಏನು ಮಾಡ್ಬೇಕಮ್ಮ ಹೇಳ್ಬೇಕಾರೆ ನಾನೇ ಮಾಡ್ತೀನಿ ನಾನು. ಅದಕ್ಕೆ ನೀ ಇಲ್ಲ ನಮ್ಮ ಮನೆಯಾಗೆ ಯಾರೂ ಇಲ್ಲ, ಸುಮ್ಮನೆ ನೀನು ಇದನ್ನು ಎಲ್ಲನ ಬೀಗ ಎಲ್ಲ ತಗೊಂಬಂದು ನಾನು ಬೀಗ ಕೊಡ್ತೀನಿ, ನನ್ನ ಹತ್ರ ಐತೆ ಒಂದು ಬೀಗ ಕೊಡ್ತೀನಿ, ಅದ್ರನ್ನ ಸ್ವಲ್ಪ ಇದು ಮಾಡಿಬಿಟ್ಟು ತೆಗೆದುಬಿಡು ಅಂತ ಹೇಳಿ ಹೇಳಿದ್ಲು. ಹ್ಞೂ ಅದಕ್ಕೂ ಅದಕ್ಕೂ ಸ್ವಲ್ಪ ಹೆಚ್ಚು ಕಡಿಮೆ, ಇಷ್ಟು ಹೆಚ್ಚು ಕಡಿಮೆ ಆಗುತ್ತೆ, ಹೆಚ್ಚು ಕಡಿಮೆ ಆಗಿರೋದನ್ನ ಹಿಂಗೆ ಅನ್ಕೊಂಡು ತೆಗೆದ್ಬಿಡು. ನಾನು ಹಿಂಗೆ ಹಿಂಗೆ ಅನ್ಕೊಂಡು ತೆಗೆದ್ಬಿಟ್ಟೆ. ಹ್ಞೂ ಆವಾಗ ಇತ್ತು ನೋಡು, ತಗೊಂಡು ಬಂದುಬಿಟ್ಟೆ. ಹ್ಞೂ ದುಡ್ಡು ಇತ್ತು. ನಾನೊಂದು ಒಂದು ಐನೂರು ರೂಪಾಯಿ ಏನೋ ಅಲ್ಲಿ ಇತ್ತು ಎಲ್ಲ ತಗೊಂಡು ಅದೇ ಬಂದೆ. ನಾನೇನು ಜಾಸ್ತಿ ಏನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲಿಲ್ಲ. ಹ್ಞೂ ತಿರ್ಗಿ ನೋಡ್ತಾ ಅನ್ಕೋಕೊಂಡ್ರೆ ಅವಳು ಬತ್ತಾಳೆಲ್ಲ ಸವಾಸ ಅವಳು ತಾಗ ಯಾರು ಅಂತ ಹೇಳಿ ನಾನು ಯಾತೆ ಆತು ಮಾತಾಡೋಕೆ ಹೋಗಲಿಲ್ಲ. ಹ್ಞೂ ಯಾತೆ ಆತು ಮಾತಾಡೋಕೆ ಹೋಗಲಿಲ್ಲ, ಸುಮ್ಮನೆ ತಗೊಂಡು ಅದೇ ಬಂದುಬಿಟ್ಟೆ ನನ್ನ ಪಾಡಿಗೆ ನಾನು. ಹ್ಞೂ ಮತ್ತೆ ತಗೊಂಬಂದಿದ್ದು ಆಸೆ ಆಯ್ತು ಹೇಳು. ಹ್ಞೂ ವೇಣುಗೆ ಸ್ವಲ್ಪ ಗೊತ್ತಾಗಲ್ಲ, ಅದಕ್ಕೆ ಇನ್ನೊಬ್ರು ಯಾರನ್ನಾಗಿದ್ರೆ ಅದೇ ತಾಂಡಿಕೊಂಡು ಏ ನನಗೆ ಗೊತ್ತಿಲ್ಲ ಅಂತ ಹೇಳಾರು. ಅದೇ ನಾವು ಒಂದು ಸ್ವಲ್ಪ ಎಲ್ಲರಿಗೂ ಸಹಾಯ ಮಾಡ್ತೀವಲ್ಲ, ಎಲ್ಲರಿಗೂ ಒಳ್ಳೇದು ಮಾಡ್ತೀವಲ್ಲ, ಅದಕ್ಕೆ ನಮಗೂ ಹಿಂಗೆ ಮಾಡ್ತಾಳೆ ಅವಳು. ಹ್ಞೂ ಅದು ಯಾರಿಗೆ ಸೇರ್ಬೇಕು ಅವ್ರಿಗೆ ಸಹಾಯ ಸೇರೋದು. ಅವಳದು ಇವಾಗ ಏನೂ ಇಲ್ಲ ಅವಳದು. ಹ್ಞೂ ವೀಣುಂಗು ಏನೂ ಮಾಡಿಸಿಲ್ಲ ಈ ಜಯಮ್ಮ ಅವರು. ಹ್ಞೂ ಇವಾಗ ಮಗಳಿಗೆ ಕೊಡ್ತೀನಿ ಅಂತಂದರೆ ಮತ್ತೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ಮಗಳಿಗಾದರೆ ಕೊಡ್ ಕೊಡ್ತೀಯಾ, ನನಗಾದರೆ ಕೊಡಲ್ಲ, ಹಿಂಗೆ ಹಿಂಗೆ ಅಂತ ಏನೇನೋ ಮಾತಾಡೋದೊಟ್ಟು ಯಾಕೆ ಅಂತ ಹೇಳಿ ಅದಕ್ಕೆ ನಾನು ಸುಮ್ಮನೆ ಇವಾಗ ಇದನ್ನು ಆಕೆ ಮತ್ತೆ ತಗೊಂಡು ಹೋಗೋಣ ಅಂತ. ಮತ್ತೆ ಹ್ಞೂ ಅವಳದು ಯಾತಿಲ್ಲ, ಅದಕ್ಕೆ ಅವಳು ಅವಳಿರೋದು ಹೊತ್ಕೊಂಬರ್ರಿ ಅಂತ ಹಂಗೆ ತೆಗ್ದಿಕ್ ಹೋಗೋಗಿ ಬೀರ್ನಕ್ಕೆ ನೋಡ್ತಿದ್ರೆ ಆಕೆ ಮಂಗವ ತಂಗಿ ಎಷ್ಟು ಚೆನ್ನಾಗೈತಲ್ಲಿ, ಜಗ್ಗುತ್ತೆ ಒಂದಿಟ್ಟು ತುಂಡ ಬರುತ್ತೆ, ಹ್ಞೂ ಜಗ್ಗುತ್ತೆ. ಹ್ಞೂ ಸಖತ್ತೂ ಇನ್ನು ಮುಂದೆಗಡೆ ಬೀಳ್ತೈತೆ, ಇಲ್ಲಿ ಮುಂದಕ್ಕೆ ಉದ್ದ ಜಾಸ್ತಿ ಆಗುತ್ತೆ. ಹ್ಞೂ ಅದಕ್ಕೆ ಅತ್ತ ಸಾಕು ಸಿಂಪಲಾಗಿ ಒಂದು ಅವಸ್ಥೆಗೆ ಒಂದು ಸ್ವಲ್ಪ ಇದನ್ನೇ ಮಾಡಿಸೋರಿ. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ರೆಡ್ ಹ್ಯಾಂಡ ಸಿಗೆ ಬಿದ್ರು ರಾಜ ಮನುಷ್ಯಲು ಇನ್ನಿರೋದು. ಹ್ಞೂ ಇವ್ರಿಗೆ ಹಬ್ಬ ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.